ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. And welcome back to my channel Sandhya Vlogs. ಇವತ್ತಿನ ವ್ಲಾಗ್ ಏನು ಅಂತ ನೋಡಿ ಫ್ರೆಂಡ್ಸ್, ಅರ್ಥ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾವಂತೂ ಸೂಪರ್ ಡೂಪರ್ ಆಗಿದ್ದೀವಿ. ಹಿಂಗೆ ಇವಾಗೆ ಊರಿಂದ ಬಂದ್ವಿ. ಆಲ್ಮೋಸ್ಟ್ ಇವಾಗ 5:45 ಆಗ್ತಾಯಿದೆ ಟೈಮು. ನಾವು 4, 4:30ಗೆಲ್ಲ ಬಂದುಬಿಟ್ವಿ. ಆ್ಯಂಡ್ ಬೆಳಗ್ಗೆಯಿಂದ ನಮ್ಮ ಜರ್ನಿ ಹೆಂಗಿತ್ತು, ನಾವು ಯಾಕೆ ಊರಿಗೆ ಹೋಗಿದ್ವಿ, ಅದೆಲ್ಲನೂ ವಿಡಿಯೋ ಮಾಡಿದ್ದೀನಿ. ಸೊ ಅದೆಲ್ಲದನ್ನು ಹಾಕ್ತೀನಿ, ಎಲ್ಲ ನೋಡ್ಕೊಂಬಂದ್ಬಿಡಿ. ಅಷ್ಟೊತ್ತಿಗೆ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತೀನಿ, ಇನ್ನೂ ಸ್ವಲ್ಪ ಕೆಲಸ ಇದೆ. ಇವತ್ತಿನ ಡೇ ಎಲ್ಲ ಹೆಂಗಿರುತ್ತೆ ಇನ್ನು ಅಂದರೆ ಬೆಳಗ್ಗೆಯಿಂದ ಏನೆಲ್ಲ ಆಗಿದೆ ರೆಕಾರ್ಡ್ ಮಾಡಿದ್ದೀನಿ, ಅದೆಲ್ಲ ನೋಡ್ಕೊಂಬನ್ನಿ. ಇನ್ನು ಇವಾಗಿಂದ ಈವ್ನಿಂಗ್ವರೆಗೂ ಏನಾಗುತ್ತೆ ಎಲ್ಲದನ್ನು ನೋಡೋಣ ಫ್ರೆಂಡ್ಸ್.
ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಿನ್ನೆನೆ ಫುಲ್ಲು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಯಾಕೆಂದರೆ ಮಗುನ ಇಟ್ಕೊಂಡು ಬೆಳಗ್ಗೆನೇ ಎಲ್ಲ ಕೆಲಸ ಮಾಡ್ಕೊಂಡು ಪೂಜೆ ಮಾಡಿ ಊರಿಗೆ ಹೋಗೋದು ಲೇಟ್ ಆಗುತ್ತೆ ಅಂತ. ಹಾಗೂ ಪೂಜೆ ಮಾಡೋ ಅಷ್ಟರಲ್ಲೇ ಲೇಟ್ ಆಗಿಬಿಡ್ತು. ಎಲ್ಲರೂ ರೆಡಿಯಾಗಿ ಪೂಜೆ ಮಾಡಿ ಮನೆ ಬಿಡೋ ಅಷ್ಟರಲ್ಲಿ 11 ಆಗೋಗಿತ್ತು. ನಾವು 11 ಓ ಕ್ಲಾಕ್ ಅಟ್ಲೀಸ್ಟ್ ಅಲ್ಲಿರಬೇಕು, 10ಗೆ ಅಲ್ಲಿರಬೇಕು ಅಂತ ಪ್ಲ್ಯಾನ್ ಮಾಡಿದ್ದು, ಬಟ್ 11 ಓ ಕ್ಲಾಕ್ ಆಗಿಬಿಡ್ತು. ಸೊ ಎಲ್ಲರೂ ರೆಡಿಯಾಗಿ ಇನ್ನು ನಾನು ಶೂಟಿಂಗ್ ಮಾಡಿಕೊಂಡು ಅಂದರೆ ರೆಕಾರ್ಡ್ ಮಾಡಿಕೊಂಡು ಕೆಲಸಗಳು ಮಾಡಿದ್ರೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ರೆಕಾರ್ಡ್ ಏನು ಮಾಡೋಕ್ಕೆ ಹೋಗಿಲ್ಲ. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಿಕೊಂಡು ಹೊರಡೋವಾಗ ನಾನು ರೆಕಾರ್ಡ್ ಮಾಡಿದೆ ಸ್ವಲ್ಪ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ನಾನು ಕರ್ಡ್ ರೈಸ್ ಮಾಡಿದ್ದೆ. ಏಕೆಂದರೆ ಜರ್ನಿ ಮಾಡ್ತೀವಲ್ವ ಬಿಸಿಲಲ್ಲೆಲ್ಲ ಸ್ವಲ್ಪ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಆ್ಯಂಡ್ ಟಿಫನ್ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಮ್ಮ ಊರಿಗೆ ರೂಟ್ ಎಲ್ಲನೂ ಫುಲ್ಲು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಹಿಂಗೆ ಇರುತ್ತೆ. ಅಲ್ಲಲ್ಲಿ ಒಂದೊಂದು ಊರು ಸ್ಟಾರ್ಟ್ ಆದಾಗ ಒಂದು ಸ್ವಲ್ಪ ಮನೆಗಳು, ಮತ್ತು ಬಸ್ ಸ್ಟ್ಯಾಂಡು ಇದು ಮತ್ತೇನು ಸೇಮ್ ಹಿಂಗೇನೆ ಇರುತ್ತೆ, ಒಂದೆರಡು ಸ್ಕೂಲ್ಸು ಎಲ್ಲ. ಆ್ಯಂಡ್ ಇದೆಲ್ಲರಿಗೂ ಗೊತ್ತೇ ಇರುತ್ತೆ ಮುದುವಾಡಿ ಕೆರೆ ಅಂತ. ತುಂಬ ಜನ ನೋಡಿರಲ್ಲ, ಗೊತ್ತಿರುತ್ತೆ, ಕೇಳಿರ್ತೀರ ಹೆಸರು. ನಾನು ಸ್ವಲ್ಪನೇ ರೆಕಾರ್ಡ್ ಮಾಡಿದ್ದೀನಿ, ಇದು ಮಾತ್ರ ಸ್ವಲ್ಪ ಲಾಂಗ್ 1 ಮಿನಿಟ್ ಅಷ್ಟು ವೀಡಿಯೋನ ರೆಕಾರ್ಡ್ ಮಾಡಿದ್ದೀನಿ. ಆ ನೀರು ಸೌಂಡ್ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್. ಬೆಳಗ್ಗೆ ನಾವು ಅಷ್ಟೊತ್ತಿಗೆ ಹೋಗೋ ಅಷ್ಟರಲ್ಲೇ ಸ್ವಲ್ಪನೂ ಬಿಸಿಲು ಕೂಡ ಇಲ್ಲ. ಆ ಅಲೆಗಳೆಲ್ಲ ವೀಡಿಯೋಲ್ಲಿ ನೋಡೋಕ್ಕಿಂತ ಡೈರೆಕ್ಟಾಗಿ ನೋಡಿದ್ರೆ ಸಖತ್ತಾಗಿ ಅನ್ನಿಸ್ತು. ತುಂಬ ನೀರು ತುಂಬೋಗ್ಬಿಟ್ಟು ರೋಡಲ್ಲೆಲ್ಲ ಹರಿತಾ ಇದೆ. ಆ್ಯಂಡ್ ಅದನ್ನು ಕೂಡ ನಾನು ಶೂಟ್ ಮಾಡಿದ್ದೀನಿ, ಮುಂದೆ ಬರುತ್ತೆ ನೋಡ್ತಾ ಇರಿ. ಅಲ್ಲಿ ಒರ್ಜಿನಲ್ ವಾಯ್ಸ್ ಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಆ ಸೌಂಡು, ಆ ಜುಳು ಜುಳು ವಾಟರ್ ಸೌಂಡು ಅದನ್ನು ನೋಡಿ ಹಂಗೆ ಕೇಳಿದ್ರೇ ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ಅನ್ನಿಸ್ತು ಒಂಥರ. ಮತ್ತು ನಾವು ಆ ಕಡೆ ಹೋಗ್ತೀವೋ ಇಲ್ವೋ ಅಂದ್ಬಿಟ್ಟು ವೀಡಿಯೋನ ಮಾಡಿಕೊಂಡೆ. ನಮಗೂ ನೋಡೋಕ್ಕೆ ಚೆನ್ನಾಗಿರುತ್ತೆ. ಆ್ಯಂಡ್ ತುಂಬ ಜನ ಕೇಳಿರ್ತೀರ, ಹೆಸರು ನೋಡಿರಲ್ಲ, ಬರೋಕ್ಕಾಗಿರಲ್ಲ ಅಂಥವರಿಗೆಲ್ಲನೂ ನೋಡಿ ಎಂಜಾಯ್ ಮಾಡಲಿ ಅಂದ್ಬಿಟ್ಟು ವೀಡಿಯೋನ ತೆಗ್ದಿದ್ದೀನಿ. ನಾನು ಸೀರಿಯಸ್ಸಾಗಿ ಇಷ್ಟು ದೊಡ್ಡ ಕೆರೆ ಮುದುವಾಡಿ ಕೆರೆ ಅಂತ ಅಂದ್ಕೊಂಡೇ ಇಲ್ಲ. ನಾರ್ಮಲಾಗಿ ಹೋಗೋವಾಗ ನೀರು ಕಮ್ಮಿ ಇರ್ತಾಯಿತ್ತು, ಬ್ರಿಡ್ಜ್ ಮೇಲೆ ಹೋದಂಗೆ ಅನ್ನಿಸ್ತಾ ಇತ್ತು. ಬಟ್ ಇವಾಗ ನೋಡಿದ್ರೆ ನಾನು ವೀಡಿಯೋ ಮಾಡಿದ್ರೆ 1 ಮಿನಿಟ್ 1.5 ಮಿನಿಟ್ ಅಷ್ಟು ಲಾಂಗ್ ಇದೆ, ಅಷ್ಟು ಲೆಂತ್ ಬಂದಿದೆ ವೀಡಿಯೋ. ಅಲ್ಲಿಗೂ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಬಿಟ್ಟೆ ನಾನು, ತುಂಬ ಲೆಂತ್ ಆಗಿಬಿಡುತ್ತೆ ಇದೆ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಜರ್ನಿ ಹೆಂಗಾಗ್ತಾ ಇದೆ ಅಂತ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮಗು ನಾವಿಲ್ಲಿ ಕೋಲಾರ ದಾಟೋ ಅಷ್ಟರಲ್ಲೇ ನಿದ್ದೆ ಮಾಡಿಬಿಟ್ಟಿದ್ದ, ಆರಾಮಾಗಾಯಿತು. ನಾವು ಅವನು ಕಾಟ ಕೊಡ್ತಾನೆ, ಗಾಡಿಯಲ್ಲಿ ಬೇರೆ ಹೋಗ್ತಾ ಇದ್ದೀವಿ ಅಂತ ಸ್ವಲ್ಪ ಭಯ ಬಿದ್ವಿ. ಏನಿಲ್ಲ, ಆರಾಮಾಗಿ ಇಲ್ಲಿ ಮಲಗಿ ಊರ್ವರೆಗೂ ಎದ್ದಿಲ್ಲ ಅವನು. ಆ್ಯಂಡ್ ಇವಾಗ ನೋಡ್ಕೊಂಬಂದ್ಬಿಡಿ ಫ್ರೆಂಡ್ಸ್, ಒರಿಜಿನಲ್ ವಾಯ್ಸ್.
ಎಲ್ಲ ನಿದ್ದೆ ಮಾಡ್ತಾನೆ.
ನೋಡಿದ್ರಲ್ವಾ ಫ್ರೆಂಡ್ಸ್, ಅಲ್ಲಿ ರೆಕಾರ್ಡ್ ಮಾಡಿ ಎಂಡ್ ಮಾಡಿದ್ದು. ಮತ್ತು ಇಲ್ಲಿ ಸ್ಟ್ರೈಟ್ ಹೋದರೆ ಹಂಗೆ ಶ್ರೀನಿವಾಸಪುರ, ಇಲ್ಲೇ ರೈಟಿಗೆ ತಗೊಂಬಿಡ್ತೀವಿ. ಶ್ರೀನಿವಾಸಪುರಗೆ ಹೋಗ್ಬೇಕಂದ್ರೆ ಸ್ವಲ್ಪ ರೌಂಡ್ ಆಗುತ್ತೆ ಅಂದ್ಬಿಟ್ಟು. ಆ್ಯಂಡ್ ಎಲ್ಲ ಹತ್ರನೂ ಅಷ್ಟೇ, ಅಂದರೆ ಆ ಸ್ಟಾಪು ಸರ್ಕಲ್ಲು ಅಂತ ಹತ್ರ ಸ್ವಲ್ಪ ಮನೆಗಳು, ಮತ್ತು ಸೇಮ್ ಹಂಗೇನೆ ಗ್ರೀನರಿ, ಎರಡೂ ಕಡೆ ಗ್ರೀನರಿ, ಚಿಕ್ಕದೊಂದು ರೋಡು, ಡಬಲ್ ರೋಡು ಕೂಡ ಅಲ್ಲ ಇದು. ಚೆನ್ನಾಗಿರುತ್ತೆ ಒಂಥರ ವಾತಾವರಣ ಅಂತೂ. ನೇಚರ್ ಲವರ್ಸಿಗಂತೂ ಇವತ್ತಿನ ನಮ್ಮ ವಿಡಿಯೋ ತುಂಬಾ ಇಷ್ಟ ಆಗುತ್ತೆ. ನಾನು ನೇಚರ್ ಎಂಜಾಯ್ ಮಾಡ್ತೀನಿ, ಬಟ್ ಜಾಸ್ತಿ ಗ್ರೀನರಿ ಇರೋ ಹತ್ರ ಇರೋಕ್ಕೆ ಭಯ ಗೊತ್ತಿರುತ್ತೆ ಎಲ್ಲರಿಗೂ. ಗ್ರೀನರಿ ಜಾಸ್ತಿ ಇರೋ ಹತ್ರ ಸಣ್ಣ ಪುಟ್ಟ ಹುಳಗಳು, ಕ್ರಿಮಿಕೀಟಗಳು ಬಂದೇ ಬರುತ್ತೆ. ಸೊ ಅವನ್ನೆಲ್ಲ ನೋಡಿದ್ರೆ ನಮಗೆ ಭಯ ಅಷ್ಟೇ. ಆ್ಯಂಡ್ ನೋಡ್ತಾ ಇರ್ಬೋದು, ಮಗು ಆಲ್ರೆಡಿ ಅವನು ಅಲ್ಲಿಂದ ಫುಲ್ಲು ನಿದ್ದೆ ಮಾಡ್ಕೊಂಡು ಬಂದ. ಅಲ್ಲಿ ನೀರು ಮುದುವಾಡಿ ಕೆರೆ ಹತ್ರ ನೀರು ನೋಡೋಕ್ಕೆ ಅಂತ ಎಬ್ಬಿಸ್ದೆ, ಎದ್ದೊಳಿಲ್ಲ. ಮತ್ತು ಸ್ವಲ್ಪ ಮುಂದೆ ಪಾಸ್ ಆದಮೇಲೆ ಎದ್ಬಿಟ್ಟು ನೀರು ನೀರು ಅಂತ ಹೇಳ್ತಾ ಇದ್ದ. ಹೋಗೋವಾಗ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಅವನಿಗೋಸ್ಕರ ಮತ್ತೆ ಇದೇ ರೂಟಲ್ಲೇ ಬಂದ್ವಿ. ಅಂದರೆ ನಾರ್ಮಲಾಗಿ ಅದೇ ರೂಟಲ್ಲೇ ಬರ್ತಾರೆ ನಮ್ಮ ಹಸ್ಬೆಂಡ್ ಜೊತೆ ಬಂದರೆ. ಸೊ ಆದ್ರೂ ಅವನಿಗೆ ನೀರು ತೋರಿಸ್ಬೇಕು ಅಂತಲೇ ಬೆಳಗ್ಗೆ ತುಂಬ ಫೋರ್ಸ್ ಬೇರೆ ಇತ್ತು. ಅಂದರೆ ನಾವು ಇವಾಗ ಹೋಗ್ತಾ ಇರೋ ಟೈಮಲ್ಲಿ ತುಂಬ ಫೋರ್ಸ್ ಇತ್ತು ವಾಟರು, ಭಯ ಆಗ್ತಾಯಿತ್ತು. ಆ್ಯಂಡ್ ಫೈನಲಿ ಫುಲ್ಲು ನಾನು ಫುಲ್ ಏನು ರೆಕಾರ್ಡ್ ಮಾಡಿಲ್ಲ. ಈ ದೇವಸ್ಥಾನ ನೋಡಿದ್ರೆ ನನಗೆ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ನೆನಪಾಗ್ಬಿಡುತ್ತೆ ಫ್ರೆಂಡ್ಸ್. ಆವಾಗ ಎಷ್ಟು ಕಿಲೋಮೀಟರ್ಸು ಎಷ್ಟು ದೂರ ಬಂದಿದ್ದೀವಿ ಗೊತ್ತಾಗಲ್ಲ, ಈ ದೇವಸ್ಥಾನ ಬಂದಿದೆ ಅಂದರೆ ನಮ್ಮೂರು ಬಂದುಬಿಡ್ತು ಅನ್ನೋ ಥರ. ಸೊ ಚೆನ್ನಾಗಿರುತ್ತೆ ಒಂಥರ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ. ಇದು ಬಂದುಬಿಟ್ಟು ನಮ್ಮ ಹಸ್ಬೆಂಡ್ ಓದಿರುವಂಥ ಸ್ಕೂಲು. ಯಾವಾಗ ಅಲ್ಲಿ ಹೋಗ್ತಾ ಇದ್ರೂ ಪ್ರೀತಿ ವಿದ್ಯಾಮಂದಿರ ಬಂತು, ನಮ್ಮ ಸ್ಕೂಲ್ ಬಂತು ಅಂತ ಹೇಳ್ತಾ ಇರ್ತಾರೆ. ಆ್ಯಂಡ್ ಇದು ಬಂದುಬಿಟ್ಟು ನಮ್ಮ ಆಂಟಿಯವರೆಲ್ಲ ಓದಿರುವಂಥ ಸ್ಕೂಲು. ಒಂಥರ ಅಲ್ಲಿ ಹೋಗಿದ ತಕ್ಷಣ ಆ ವೈಬ್ಸ್ ಹಂಗೆ ಬಂದ್ಬಿಡುತ್ತೆ. ನಮ್ಮ ಆಂಟಿಯವರೆಲ್ಲ ಓದಿರುವಂಥ ಸ್ಕೂಲು. ನಮ್ಮಮ್ಮ ಇಲ್ಲಿವರೆಗೂ ಬಂದಿಲ್ಲ ನಾನು ಹಂಗೆ ಹೇಳ್ತಾರೆ. ಆ್ಯಂಡ್ ಫೈನಲಿ ಯಲ್ದೂರ್ಗೆ ರೀಚ್ ಆಗಿಬಿಟ್ವಿ. ನಾವು ಹೋಗಿದ್ದು ಯಲ್ದೂರ್ಗೆ. ನಮ್ಮ ಅಜ್ಜಿಯವ್ರೂರು ಅದೇ, ನಮ್ಮ ಅಮ್ಮಮ್ಮ ಅವ್ರೂರು, ನಮ್ಮ ಅತ್ತೆಯವ್ರೂರು ಅದೇ. ಸೊ ಇಲ್ಲಿನೂ ಸ್ವಲ್ಪ ಅಷ್ಟೇ ರೆಕಾರ್ಡ್ ಮಾಡಿಕೊಂಡೆ. ತುಂಬ ಏನು ಫುಲ್ಲು ಏನು ಟ್ರಾವೆಲ್ ಮಾಡಿದ್ದೀವಿ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿಲ್ಲ, ಒಂದೊಂದು ಬಿಟ್ಟು ಬಿಟ್ಟು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅಲ್ಲಿಂದ I think 1-1.5 kilometre ಅನಿಸುತ್ತೆ ಬಂದರೆ ನಮ್ಮೂರು ಬರುತ್ತೆ. ಆ ನಮ್ಮೂರ್ದು ಗೇಟು ಕೂಡ ನಾನು ರೆಕಾರ್ಡ್ ಮಾಡಿಕೊಂಡೆ, ಸುಮ್ಮನೆ ಹಂಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ಯಲ್ದೂರು ಬಿಟ್ಟು 1-1.5 ಕಿಲೋಮೀಟರ್ಸ್ ಬಂದರೆ ಸೀಗೆಹಳ್ಳಿ, ಇದೇನೇ ನಮ್ಮೂರು. ಫೈನಲಿ ಬಂದ್ವಿ. ನಾವು ಬರೋಷ್ಟ್ರಲ್ಲೇ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ಆ್ಯಕ್ಚುಲಿ. ನಮ್ಮ ಅತ್ತೆಯವರೆಲ್ಲ ರೆಡಿ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ತಾರೆ, ಅಡುಗೆಗಳೆಲ್ಲ ಮಾಡಿಬಿಟ್ಟು ಎಡೆ ಹಾಕೋಕ್ಕೆ ಪೂಜೆಗಳೆಲ್ಲ ರೆಡಿ ಮಾಡ್ತಾಯಿದ್ರು. ಆ್ಯಂಡ್ ನಾವು ಬಂದಿದ್ದೇನಕ್ಕೆ ಅಂತ ಹೇಳಿಲ್ಲ ಅಲ್ವಾ ಫ್ರೆಂಡ್ಸ್, ಮೇಯ್ನ್ ನಾವು ಬಂದಿದ್ದು ಪಿತೃಪಕ್ಷ ಪೂಜೆ ಮಾಡೋಕ್ಕೆ ಅಂತ ಹೇಳಿಬಿಟ್ಟು. ಸಂಡೇ ಅಂದರೆ ನಮಗೂ ಸ್ವಲ್ಪ ಬರೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಅವತ್ತು ಪೂಜೆನ ಇಟ್ಕೊಂಡಿದ್ದಾರೆ. ಫೈನಲಿ ನಾವು ಮನೆ ರೀಚ್ ಆಗಿಬಿಟ್ವಿ. ಬಂದಿದ ತಕ್ಷಣವೇ ನೋಡ್ತಾ ಇರ್ಬೋದು ನೀವು, ನಮ್ಮ ಅತ್ತೆಯವರು ಎಲ್ಲನೂ ರೆಡಿ ಮಾಡಿಬಿಟ್ಟು ಅಡುಗೆಗಳೆಲ್ಲ ರೆಡಿ ಇಟ್ಬಿಟ್ಟು ಎಡೆ ಹಾಕೋಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಆ್ಯಂಡ್ ಸುಧೀರ್ ಅವ್ರು ಬಂದಿದ್ರಲ್ವ, ಅವರು ಎಲ್ಲ ತೊಗೊಂಬಂದು ತೊಗೊಂಬಂದು ಕೊಡ್ತಾಯಿದ್ರು. ಇವ್ರು ಎಡೆಗೆಲ್ಲನೂ ಬಡಿಸ್ತಾಯಿದ್ರು. ನಾನು ಎಲ್ಲ ಫುಲ್ಲು ಏನು ಇದನ್ನು ಶೂಟ್ ಮಾಡಿಲ್ಲ, ಒಂದೆರಡು ಅಡುಗೆಗಳನ್ನ ಹಾಕೋದನ್ನು ತೋರಿಸ್ದೆ. ಅದಾದಮೇಲೆ ಎರಡು ಊಟಗಳನ್ನ ಬಡಿಸೋದನ್ನು ತೋರಿಸ್ದೆ. ಅದಾದಮೇಲೆ ಕಟ್ ಮಾಡಿದೆ. ಮತ್ತು ಫುಲ್ ಎಲ್ಲ ಹಾಕಿದ್ಮೇಲೆ ತೋರಿಸಿದ್ದೀನಿ. ನೀವು ನೋಡ್ತಾ ಇರ್ಬೋದು ಏನೆಲ್ಲ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಫಸ್ಟ್ ಹಂಗೆ ರೈಸ್ ಆಗಬಾರ್ದು ಅಂತ ಒಂದು ಹೇಳ್ತಾರಲ್ವ, ಸೊ ನಿಜಾನೇ ಅದು, ದೊಡ್ಡವ್ರು ಹೇಳಿದ್ದು ಕೇಳಬೇಕು. ಮಧ್ಯದಲ್ಲಿ ನಾವು ಅಲ್ಲಿ ರೀಚ್ ಆಗೋಷ್ಟ್ರಲ್ಲಿ ಇವ್ನು ಟಿಫನ್ ಏನು ಮಾಡಿರಲಿಲ್ಲ, ಮೊಸರನ್ನ ಸ್ವಲ್ಪ ತಿಂದಿದ್ದ ಅಂದ್ಬಿಟ್ಟು ಫ್ರೂಟ್ಸ್ ಕೊಟ್ಟೆ ಅವನಿಗೆ. ಕಿವಿ ಮತ್ತು ಬ್ಲೂಬೆರಿ ತಂದಿದ್ದೆ. ಎಲ್ಲ ಹಾಕಿ ರೆಡಿ ಮಾಡಿದ್ಮೇಲೆ ಲೇಟ್ ಆಗಿಬಿಟ್ಟಿದೆ ಇವಾಗೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ ಒಬ್ಬೊಬ್ಬರೇ ಬಂದು. ಆ್ಯಂಡ್ ಎಡೆಗೆ ಹಾಕೋಕ್ಕೆ ನಮ್ಮ ಅತ್ತೆಯವ್ರು ಏನೇನು ಮಾಡಿದ್ರು ಅಂತ ಹೇಳಿದ್ರೆ, ನಾರ್ಮಲಾಗಿ ಅಲ್ಲಿ ಹಾಕಿರೋದು ಹೇಳ್ತೀನಿ. ಉಪ್ಪು ಮತ್ತು ಕೋಸಂಬರಿ ಆ್ಯಂಡ್ ಮುದ್ದೆ, ಸಾರು, ಅನ್ನ, ರಸ, ಚಿತ್ರಾನ್ನ, ಪಾಯಸ, ಹಪ್ಳ, ಬೋಂಡ ಇಷ್ಟು ಮಾಡಿದರು. ಸೊ ಎಲ್ಲರೂ ಪೂಜೆ ಮಾಡಿದ್ರು ಬಂದು. ಎಲ್ಲರೂ ಅಂದರೆ ತುಂಬ ಫುಲ್ ಫ್ಯಾಮ್ಲಿ ಎಲ್ಲನೂ ಬಂದಿಲ್ಲ, ಬಂದಿರೋರು ಅಷ್ಟು ಜನ ಬಂದು ಪೂಜೆ ಮಾಡಿದ್ರು. ಆ್ಯಂಡ್ ಸಾಂಬ್ರಾಣಿನ ಹಾಕ್ತಾಯಿದ್ದಾರೆ. ನಿಮಗೆ ಇವ್ರಿಗೆ ಗೊತ್ತು, ಇವಾಗ ಎಕ್ಸ್ಪ್ಲೈನ್ ಮಾಡ್ತೀನಿ, ಅವಾಗ ಯಾರ್ಯಾರು ಅಂತ ಹೇಳಿಲ್ಲ. ನಮ್ಮ ಚೋಟು ಮತ್ತು ಸುಧೀರು ಮತ್ತು ನಮ್ಮ ಅತ್ತೆಯವರು ಇವರು, ಸುಧೀರ್ ಅವರ ಅಮ್ಮ. ನೋಡೇ ಇರ್ತೀರ ಬಿಫೋರ್ ವ್ಲಾಗ್ಸಲ್ಲೆಲ್ಲ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಇವ್ರಿಗೆ ಗೊತ್ತಿಲ್ಲ, ಅವ್ರು ಹೇಳ್ತಾ ಇದ್ದೀನಿ. ಆ್ಯಂಡ್ ಇವ್ರು ಬಂದುಬಿಟ್ಟು ಸುಧೀರ್ ಅವರ ಚಿಕ್ಕಪ್ಪ ಮಗ ಗಗನ್ ಅಂತ ಹೇಳ್ಬಿಟ್ಟು, ಇನ್ನು ಯಾರು ಬರ್ತಾರೋ ಅವ್ರು ಹೇಳ್ತೀನಿ. ಗಗನ್ ಅವರ ಅಮ್ಮ ಇವರು, ಸುಧೀರ್ ಅವರ ಚಿಕ್ಕಮ್ಮ. ಆ್ಯಂಡ್ ವರ್ಷಿಣಿ ಸುಧೀರ್ ಅವರ ಚಿಕ್ಕಪ್ಪ, ಇನ್ನೊಬ್ಬ ಚಿಕ್ಕಪ್ಪ ಮಗಳು. ಆ್ಯಂಡ್ ಸುಧೀರ್ ಅವರ ಚಿಕ್ಕಮ್ಮ ಇವರು, ಅಂದರೆ ನಮ್ಮ ಅತ್ತೆಯವರ ತಂಗಿ. ಅಪ್ಪು ಇವನ್ನ ಯಾವುದು ವ್ಲಾಗಲ್ಲಿ ನೋಡಿಲ್ಲ, ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ಇವ್ನು ನನ್ನ ವ್ಲಾಗಲ್ಲಿ. ಸುಧೀರ್ ಅವ್ರ ತಮ್ಮ, ಚಿಕ್ಕಪ್ಪ ಮಗ. ಆ್ಯಂಡ್ ನಾನು ಎಲ್ಲಾರ್ದು ಆದಮೇಲೆ ಲಾಸ್ಟಲ್ಲಿ ಬಂದು ಸಾಂಬ್ರಾಣಿನ ಹಾಕ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಸ್ವಲ್ಪ ಹೊತ್ತು ಆಚೆ ಹೋಗಬೇಕು ಅಂದರು. ಯಾಕೆ ಹಂಗೆ ಆಚೆ ಹೋಗಬೇಕು ಅಂತ ನಾನು ಕ್ವಶನ್ ಕೇಳಿದೆ, ಕೇಳಿ ನೀವು ಆನ್ಸರ್ನ.
ಏನಕ್ಕೆ ಹಿಂಗೆ ಬಾಗ್ಲಾಕದ?
ಒಳಗಡೆ ಪಿತೃದೇವತೆಗಳು ಬಂದು ತಿನ್ಬಿಟ್ಟು ಹೋಗ್ತಾರೆ.
ನಿಜದ?
ಹ್ಞೂ, ನಿಜಾನೇ.
ನೋಡಿದ್ರಲ್ವ ಫ್ರೆಂಡ್ಸ್, ಯಾಕೆ ಹಂಗೆ ಪೂಜೆ ಮಾಡಿದ್ಮೇಲೆ ಆಚೆ ಹೋಗಬೇಕು ಅಂದರೆ ಪಿತೃ ದೇವರುಗಳು ಬಂದು ಊಟ ಮಾಡ್ಕೊಂಡು ಹೋಗ್ತಾರಂತೆ. ಅದೇನು ನಿಜನೋ ಸುಳ್ಳೋ ನಮಗೆ ಗೊತ್ತಿಲ್ಲ. ಆ್ಯಂಡ್ ಅದೆಲ್ಲ ಆದಮೇಲೆ ಬಂದು ತೀರ್ಥ ತಗೊಂಡು ಆಮೇಲೆ ಊಟ ಮಾಡಿದ್ವಿ ಎಲ್ಲರೂ. ಊಟ ಮಾಡೋದೆಲ್ಲ ಏನು ನಾನು ರೆಕಾರ್ಡ್ ಮಾಡಿಲ್ಲ. ಅದಕ್ಕೂ ಮುಂಚೆ ಒಂದು ಎಲೆ ತಗೊಂಡೋಗಿ ಮೇಲೆ ಇಟ್ಬಿಟ್ಟು ಬರಬೇಕು. ಎಲ್ಲ ಮುಗಿಸ್ಕೊಂಡು ಹೋಗಿ ನಮ್ಮ ಅಜ್ಜಿನ ಮಾತಾಡ್ಕೊಂಬಂದ್ವಿ. ನಮ್ಮ ಅಮ್ಮಮ್ಮನ ತೋಟದ ಹತ್ರ ಇದ್ದರು ಅಂದ್ಬಿಟ್ಟು. ಆ್ಯಂಡ್ ಎಲ್ಲರಿಗೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದೆಲ್ಲ ನಾನೇನು ರೆಕಾರ್ಡ್ ಮಾಡೋಕ್ಕೆ ಹೋಗಿಲ್ಲ. 3 ಓ ಕ್ಲಾಕ್ವರೆಗೂ ನಾವು ಅಲ್ಲೇ ಇದ್ವಿ. ಸುಧೀರ್ ಅವರ ಚಿಕ್ಕಪ್ಪ ಮಗ ಇನ್ನೊಬ್ಬರು ಬಂದರು, ಎಲ್ಲರನ್ನೂ ಮಾತಾಡಿಕೊಂಡು ಆಮೇಲೆ 3 ಓ ಕ್ಲಾಕ್ 3:15 ಹಂಗೆ ನಾವು ಮನೆ ಬಿಟ್ವಿ. ಆ್ಯಂಡ್ ಅದನ್ನು ಜಾಸ್ತಿ ಏನು ರೆಕಾರ್ಡ್ ಮಾಡಿಲ್ಲ. ಬರಬೇಕಾದ್ರೆ ನಾನು ಒಂದು ಸ್ವಲ್ಪ ಮಗು ಅಲ್ಲೂ ಅಷ್ಟೇ ಯಲ್ದೂರಿಗೆ ಬರೋ ಅಷ್ಟರಲ್ಲೇ ನಿದ್ದೆ ಮಾಡಿಬಿಟ್ಟಿದ್ದ. ಮತ್ತು ಅಲ್ಲಿ ಮಲಗಿದ್ದವನು ಕೋಲಾರವರೆಗೂ ಎದ್ದಿಲ್ಲ, ಆರಾಮಾಗಿ ಮಲಗಿದ್ದ. ಇಲ್ಲಿ ನೀರ ಹತ್ರ ಬಂದಾಗ ನಾನೇ ಎಬ್ಬಿಸ್ದೆ, ಯಾಕೆಂದರೆ ಅವ್ನು ಹೇಳ್ದ ಅಲ್ವಾ ನೋಡಿಲ್ಲ ಅಂತ ಅದಕ್ಕೆ. ಆ್ಯಂಡ್ ಇಲ್ಲೂ ಅಷ್ಟೇ ತುಂಬ ಸೌಂಡ್ ಇದೆ. ನಾನು ಸ್ವಲ್ಪ ಬ್ಯಾಕ್ಗ್ರೌಂಡ್ ಸೌಂಡ್ ಕೊಡ್ತೀನಿ, ನಿಮಗೆ ಕೇಳಿಸ್ತಾ ಇರ್ಬೋದು ಹೆಂಗಿದೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಬರಬೇಕಾದ್ರೇ ಸ್ವಲ್ಪ ತರಕಾರಿ ಎಲ್ಲ ಫುಲ್ ಖಾಲಿ ಆಗಿಬಿಟ್ಟಿತ್ತು, ತಗೊಂಬಂದ್ವಿ. ಬೇಸಿಕ್ ತರಕಾರಿಗಳೆಲ್ಲನೂ ಆಗೋಗಿತ್ತು ಫುಲ್ಲು. ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ, ಬೀನ್ಸು, ಮತ್ತು ಲೇಡೀಸ್ ಫಿಂಗರು, ಕ್ಯಾರೆಟು, ನೌಕೋಲು, ಬೀಟ್ರೋಟು ಮತ್ತು ಬದನೆಕಾಯಿ, ಇದು ಎಲ್ಲ ಹಸಿಮೆಣ್ಸಿನ್ಕಾಯಿ ಏನೇನೂ ಇರಲಿಲ್ಲ, ಎಲ್ಲ ಖಾಲಿ ಆಗಿತ್ತು. ಬರಬೇಕಾದ್ರೆ ಹಂಗೆ ಎಲ್ಲನೂ ಸ್ವಲ್ಪ 1 ವೀಕ್ ಆಗುವಷ್ಟು ವೆಜಿಟೇಬಲ್ಸ್ನ ಎಲ್ಲದನ್ನು ತೊಗೊಂಬಂದ್ವಿ. ಆ್ಯಂಡ್ ಎಲ್ಲನೂ ಕ್ಲೀನಾಗಿ ರೆಡಿ ಮಾಡಿ ಕವರುಗಳಿಗೆ ಹಾಕಿ ಇಲ್ಲ ಬಾಕ್ಸುಗಳಿಗೆ ಹಾಕಿ ಬಿಡಿಸಿ ಎಲ್ಲ ಇಡೋ ಅಷ್ಟರಲ್ಲೇ 7, 7:30 ಆಯಿತು. ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಈ ಕೆಲಸ ಇಳಿದೆ ನಾನು. ನಮ್ಮ ಹಸ್ಬೆಂಡು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಅದ್ರ ಜೊತೆಗೆ ನಾನು ಅದೆಲ್ಲ ಬಿಡಿಸಿ ಎತ್ತಿಡೋ ಅಷ್ಟರಲ್ಲೇ ಮನೇಲಿ ಪೂಜೆ ಮಾಡಿಬಿಟ್ಟು ಅವರು ಅಡುಗೆ ಮಾಡ್ತಾಯಿದ್ದಾರೆ. ಇವತ್ತು ಅವ್ರು ಮಾಡ್ತಾಯಿರೋದು ವೆಜಿಟೇಬಲ್ ಪೋಹ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ನಿಮಗೇನಾದರೂ ಇದ್ರ ರೆಸಿಪಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಸೀರಿಯಸ್ ಆಗಿ ನಾನು ಮಾಡಿದ್ರು ಇಷ್ಟು ಟೇಸ್ಟಾಗಿ ಮಾಡಲ್ಲ, ನನಗೆ ಅಷ್ಟು ಇಷ್ಟ ಆಗಿಬಿಡ್ತು. ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಬಿಸಿ ಬಿಸಿ ವೆಜಿಟೇಬಲ್ಸ್ ಎಲ್ಲ ಬಿಡಿಸಿ ಎಲ್ಲ ಎತ್ತಿಡೋಷ್ಟರಲ್ಲೇ ಅಡುಗೆ ಮಾಡಿದ್ರು. ಅದಕ್ಕೂ ಮುಂಚೆ ಕಾಫಿ ಕುಡ್ದಿದ್ದೆ ಅಲ್ವಾ, ಊಟ ಮಾಡಿಬಿಟ್ಟು ಮನೆಯೆಲ್ಲ ಸ್ವಲ್ಪ ವೆಜಿಟೇಬಲ್ಸ್ ಬಿಡಿಸಿದ್ರೆ ಎಲ್ಲ ಗೊತ್ತೇ ಇರುತ್ತಲ್ವ ಹೆಂಗಿರುತ್ತೆ ಅಂತ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಈ ವಿಡಿಯೋನ ಇಲ್ಲಿಗೇ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹಾಯ್ ಫ್ರೆಂಡ್ಸ್, ನೋಡಿದಲ್ವಾ ಫ್ರೆಂಡ್ಸ್ ಇವತ್ತಿನ ಡೇ ಹೆಂಗಿತ್ತು ಅಂತ. ಬಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡ್ಬಿಟ್ಟು ವೆಜಿಟೇಬಲ್ಸ್ ಎಲ್ಲ ಏನಿತ್ತು ಎಲ್ಲ ಕ್ಲೀನಾಗಿ ಅರೇಂಜ್ ಮಾಡಿ ಇಡೋಷ್ಟರಲ್ಲೇ ನಮ್ಮ ಹಸ್ಬೆಂಡ್ ಪೋಹ ಮಾಡಿದರು. ವೆಜಿಟೇಬಲ್ ಪೋಹ ಸಖತ್ತಾಗಿತ್ತು. ಊಟ ಮಾಡಿಕೊಂಡು ನೆನೆ ಒಗ್ದಿರುವಂಥ ಬಟ್ಟೆ ಸ್ವಲ್ಪ ಇತ್ತು, ಎಲ್ಲ ಮಡಚಿ ಅದಾದ್ರ ಪ್ಲೇಸಲ್ಲಿ ಇಟ್ಬಿಟ್ಟು ಇನ್ನು ನಾಳೆಯಿಂದ ದಸರಾ ಶುರು ಅಲ್ವಾ ಫ್ರೆಂಡ್ಸ್. ಸೊ ಮನೆಯೆಲ್ಲ ಹಂಗೆ ಬಟ್ಟೆ ಬಟ್ಟೆ ಇದ್ದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಸ್ವಲ್ಪ ಲೇಟ್ ಆದ್ರೂ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡೆ. ಆ್ಯಂಡ್ ನಾಳೆಯಿಂದ ನನಗೆ ಎಕ್ಸಾಮ್ಸು ಕೂಡ, I mean ನನಗೆ ಎಕ್ಸಾಮ್ಸ್ ಅಲ್ಲ, ಸ್ಕೂಲಲ್ಲಿ ಎಕ್ಸಾಮ್ಸ್ ನಡೀತಾ ಇದೆ. ಸೊ ಲೇಟಾಗಿ ಹೋದರೆ ಎಲ್ಲ ಆಗಲ್ಲ. ಸೊ ಸ್ವಲ್ಪ ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ಕೂಲ್ ಟೈಮ್ಗೆ ಸ್ಕೂಲ್ಗೆ ಹೋಗಬೇಕಾಗತ್ತೆ. ಇದಾಗಿತ್ತು ಇವತ್ತಿನ ಡೇ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ನಾನು ಅನ್ಕೊತಾ ಇದ್ದೆ 2-3 ಅವರ್ಸ್ ಇರೋಕ್ಕೆ ಇಷ್ಟೆಲ್ಲ ಸರ್ಕಸ್ ಮಾಡಿ ಅಷ್ಟು ದೂರ ಹೋಗ್ಬೇಕಾ ಅಂತ. ಬಟ್ ಆ 1 ಅವರ್ ಇದ್ರೂ, 2-3 ಅವರ್ಸ್ ಬೇಡ, 1 ಅವರ್ ಇದ್ರೂ ಅವರಿಗೆ ನಮ್ಮ ಪ್ರೆಸೆನ್ಸ್ ಎಷ್ಟು ವ್ಯಾಲ್ಯೂ ಅನ್ನೋದು ಅರ್ಥ ಆಯಿತು. ಸೊ ಹೋಗಿದ್ದಕ್ಕೂ ಒಂಥರ ಸಮಾಧಾನ ಆಯಿತು. ಚೆನ್ನಾಗಿತ್ತು ಇವತ್ತಿನ ಡೇ, ಇಷ್ಟ ಆಯಿತು ನನಗೂ. ನಿಮಗೆಲ್ಲನೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಆ್ಯಂಡ್ ಯಾರೆಲ್ಲ ಡೈಲಿ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀರಾ ಎಲ್ಲರಿಗೂ thank you so much. Once again ಮತ್ತೆ ಮತ್ತೆ ಹೇಳ್ತೀನಿ, thank you so much. ಯಾಕೆಂದರೆ ರೆಗ್ಯುಲರಾಗಿ ವೀಡಿಯೋಸ್ ಹಾಕೋರಾದರೆ ಡೈಲಿ ನೋಡ್ತೀರಾ, ಬಟ್ ನಾನು ಸ್ವಲ್ಪ ಸ್ಕಿಪ್ ಮಾಡಿ ಮಾಡಿ ಹಾಕ್ತಾ ಇರ್ತೀನಿ because of some other work. ಸ್ವಲ್ಪ ಇಂಪಾರ್ಟೆಂಟ್ ವರ್ಕ್ ಎಲ್ಲ ಏನಾದರೂ ಇದ್ದರೆ ನಾನು ಇದನ್ನು ಸ್ವಲ್ಪ ಅಂದರೆ ನೆಗ್ಲೆಕ್ಟ್ ಏನು ಮಾಡೋಕ್ಕೋಗಲ್ಲ. ಆ ವರ್ಕ್ ಕಂಪ್ಲೀಟ್ ಆದಮೇಲೆ ಇದು ಮಾಡೋಣ ಅನ್ನೋ ಥರ ಅದಕ್ಕೆ ಸ್ವಲ್ಪ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಬಿಡ್ತೀನಿ. ಸೊ ಹಂಗಾಗಿ ಒನ್ ಒನ್ ಡೇ ಡಿಲೇ ಆಗ್ತಾ ಇದೆ ಮಧ್ಯ ಮಧ್ಯದಲ್ಲಿ. Please excuse me for that. ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ ಡೈಲಿ ಹಾಕೋಕ್ಕೆ. ಹಾಕಿಲ್ಲ ಅಂದರೆ ನನ್ನ ಬೈಕೋಬೇಡಿ ಯಾರೂ. ಆ್ಯಂಡ್ ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಆ್ಯಂಡ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನನ್ನ ಚಾನಲಲ್ಲಿ ಹೋಗಿ ಹಿಂದಿನ ವ್ಲಾಗ್ಸ್ನ ಎಲ್ಲದನ್ನು ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. And see you all in the next vlog. Until then, keep smiling. Bye.